Bigg Boss season ಹತ್ತು ಈ ಬಾರಿ ಎಲ್ಲ ಕಡೆ ಭರ್ಜರಿ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ಇಲ್ಲಿವರೆಗೂ ಬಿಗ್ ಬಾಸ್ ನೋಡದೇ ಇದ್ದವರು ಸಹ ಈ ಬಾರಿಯ ಸೀಸನ್ ಅನ್ನ ಭಾರಿ ಕೌತುಕದಿಂದ ನೋಡಿದ್ದಾರೆ. ಕಲರ್ಸ್ ಕನ್ನಡ ಪೇಜ್ನಲ್ಲಿ ಮಿರ್ತಿದ್ದ ಪ್ರೋಮೋಗಾಗಿ ಜನ ಕಾದು ಕುಳಿತಿದ್ರು. ಪ್ರೋಮೋ ನೋಡಿ ಅವತ್ತಿನ ಎಪಿಸೋಡ್ ಮಿಸ್ ಮಾಡದೆ ಕೂತು ನೋಡುವಷ್ಟು ಆ ಪ್ರೋಮೋ ಕ್ಯೂರಿಯಾಸಿಟಿ ಹುಟ್ಟಿಸಿತ್ತು. ಬಿಗ್ ಮನೆಯಲ್ಲಿ ಟಾಸ್ಕ್ ಗೇಮ್ಸ್ ಅಂತ ಬಂದಾಗ ಒಬ್ರಿಗೊಬ್ರು ಪೈಪೋಟಿ ನೀಡಿ ಬಲಾಬಲ ಪ್ರದರ್ಶನ ಮಾಡ್ತಿದ್ರು. ಪ್ರತಿ ಹಂತಗಳಲ್ಲೂ ಅದೆಷ್ಟು ಸ್ವಾರ್ಥಿಗಳು ಇವರು ಅನ್ನುವಷ್ಟರ ಮಟ್ಟಿಗೆ ಪೈಪೋಟಿ ನೀಡಿದ ಸ್ಪರ್ಧಿಗಳು. ಆದರೆ ಬಿಗ್ ಬಾಸ್ ಮುಗಿಯುತ್ತಿದ್ದಂತೆ ಎಲ್ಲರೂ ಸೇರಿ ಪಾರ್ಟಿ ಮಾಡಿದ್ದಾರೆ. ಹೌದು, ಬಿಗ್ ಬಾಸ್ ಹತ್ತರ ಸ್ಪರ್ಧಿಗಳು ಎಲ್ಲರೂ ಒಂದ್ ಕಡೆ ಸೇರಿ ಪಾರ್ಟಿ ಮಾಡಿದ್ದಾರೆ. ಜೊತೆಗೆ ಕಿಚ್ಚ ಸುದೀಪ್ ಕೂಡ ಈ ಔತಣಕೂಟದಲ್ಲಿ ಭಾಗಿಯಾಗಿದ್ದ ಎಲ್ಲರ ಜೊತೆ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾರೆ. ಇಡೀ ಬಿಗ್ ಬಾಸ್ ಸೀಸನ್ನಲ್ಲೇ ಸುದೀಪ್ರಿಂದ ಅತಿ ಹೆಚ್ಚು ಬೈಸ್ಕೊಂಡಿದ್ದು ಅಂದ್ರೆ ಅದು ರಕ್ಷಕ್ ಬುಲೆಟ್. ಹೌದು, ಬುಲೆಟ್ ಪ್ರಕಾಶ್ ಪುತ್ರ ರಕ್ಷಕ್ ಬುಲೆಟ್ ಒಂದಿಲ್ಲೊಂದು ಕಾರಣಕ್ಕೆ ಬೈಸ್ಕೋತಾನೆ ಇದ್ರು. ಅವರು ಸಹ ಕಿಚ್ಚನ ಜೊತೆ ಕೂತು ಸೆಲ್ಫಿಗೆ ಪೋಸ್ ನೀಡಿದ್ದಾರೆ. ಜೊತೆಗೆ ರಕ್ಷಕ್ಗೆ ಬುದ್ಧಿವಾದ ಹೇಳಿದ ಸುದೀಪ್ ಅವರಿಗೆ ಗಾಗಲ್ ಕೂಡ ಗಿಫ್ಟ್ ಮಾಡಿದ್ದಾರೆ. ಅಂದ್ರೆ ಬಿಗ್ ಬಾಸ್ನಲ್ಲಿ ಏನೇ ಮನಸ್ತಾಪಗಳಾಗಿರ್ಲಿ, ಜಗಳಗಳಾಗಿರ್ಲಿ, ಅದು ಕೇವಲ ಅಲ್ಲಿಗೆ ಮಾತ್ರ ಅಂತ ಎಲ್ಲರೂ ಹೊರಗಡೆ ಬಂದು ಮತ್ತೆ ಒಂದಾಗಿದ್ದಾರೆ. ಈಗ ಈ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗ್ತಿವೆ. ಈ ಫೋಟೋ ನೋಡಿ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ.